Hi friends, welcome back to my channel. ಇನಿ ಇನಿ ಕಾಣೆನೆ ಮಲ್ಲಿಗೆ ಕುಯ್ಯರ ಬೈದೆ. ಯಾನ್ ಏಪಲ ಇತ್ತು ಬೇಗ ಬರ್ಪುಜಿ, 7 ಗಂಟೆ ಪೂರ ಮಿತ್ತು. ಎನ್ನ ಕೆಲಸ ಅದು ಬೊಕ್ಕನೆ ಬರ್ಪುನು. ಇನಿ ಎಂಕ್ಲೆಗ್ ಮದಿಮೆ ಪೋರುಂಡು, ಐಕೋಸ್ಕರ ಬೇಗ ಮಲ್ಲಿಗೆನೊಂಜಿ ಕೊಯ್ಕ ಪಂದ್ ಬರ್ತೀನಿ. ಕೊಡದ ಮೆಹಂದಿ ತುಲೆ ಎಡ್ಡೆ ಕಲರ್ ಬೈದುಂಡು. ಒಂತೆ ಪೊರ್ತು ದೀತೀನಿ, ಆಂಡಲ ಎಡ್ಡೆ ಕಲರ್ ಬೈದುಂಡು. ಈತಿ ಯಾವು ಮಲ್ಲಿಗೆ ಕೊಯ್ದಾಂಡು. ಇನಿ ಚೂರು ತಿಕ್ಕಿನಿ, ಒಂದೇನು ಕಟ್ಟುಜಿ, ಒಂದೇನು ದೀದು ಉಡ್ಪೆ ಬೈಯರ್ ಕಟ್ಟುನು. ಇತ್ತೆ ಕಟ್ಟ ಕೂಡ ಕೂಡ ಟೈಮ್ ಆಪುಂಡು. ಆಂಟಿ, ಮೋಕ್ಷ, ಬಾಲೆ ಬೊಕ್ಕ ಅವಿನಾಶ್ ಮಾತ ಪೋದಾಂಡ್. ಮಾಮ ಅವಲೆ ಕುಲ್ದಿತ್ತೆರ್. ಮಾಮ ಪಂಡ ಯಕ್ಷಿತನ ಪಪ್ಪ. ಬೊಕ್ಕ ಮುಕುಲು ಬೇಗ ಪೋಯೆರ್. ಮೋಕ್ಷನಕುಲು ಕೈಟ್ ಬರ್ತಾರೆ, ಅಂಚ ಅಕುಲು ಬೇಗ ಪೋಯೆರ್. ನನ್ನ ಯಾನ್, ದ್ರಾಕ್ಷಕ್ಕ, ಯಕ್ಷಿತ ಎಂಕುಲು ಒಂಜಿ 10 ಗಂಟೆನ ಪೋಪ. 10 ಕಾಲೆಕ್ ದಾರೆ ಮುಲ್ಪನೆ ವಾಮಂಜೂರ್ದಲ್ಪ ಮೂಡುಶೆಡ್ಡೆ. ಇತ್ತನಟೆ ನೂಯಿಡೆ ಉಲಾಯಿಡೆ ಪೋರೆ ಆಪುಂಡತೆ ಪೊಸ ಬ್ರಿಡ್ಜ್. ಅಂಚ ಬೇಗ ಪೋದಂಜಿ 20 ನಿಮಿಷಡ್ ಪೋಲಿ. ಅಂಚ ಎಂಕ್ಲು 10 ಗಂಟೆ ಪೋಯಿ ಪಂಡಲ ಯಕ್ಷಿತ. ಅಂಚ ಇತ್ತೆ ವರ್ಷನವರ ಸ್ಕೂಲ್ದ ಪೂರ ಬೇರೆ ಬೇಲೆ ಆದ್ ರಪ ರಪ ಪಿದಾಡುನು. ಮದಿಮೆ ಪೋಯರ ರೆಡಿ. ಎಂಕ್ಲೆ ರೆಡಿ ಮತ್ತಿನ ಆಂಟಿ ರಾಶಿಗೆ ತಿರ್ಗಲೆ ಮೇರೆ ಎಂಕ್ಲ ಬ್ಯೂಟಿಷಿಯನ್ ದೇನರ ತೂಪದ ಮೇರೆ ಎಂಕ್ಲ ಬ್ಯೂಟಿಷಿಯನ್ ಮೇರೆ. ಲಿಶು, ಲಿಶುಲ ರೆಡಿ. ಲಿಶು ರೆಡಿ ಆದ ಮೊಬೈಲ್ ತುಪ್ಪಿನಿ ಗಂಡ.
ಎಂಕುಲು 10 ಕಾಲಕ್ಕೆ ರಿಕ್ಷಾ ಪಂತ ರಿಕ್ಷಾಡ್ ಪೋಪುನು. ಯಕ್ಷಿತ ಪ್ರೆಗ್ನೆಂಟ್ ತಲೆ ಬಸ್ಸಟ್ ಬಂಗಾವು. ಏಕ್ ರಿಕ್ಷಾಡ್ ನೆಟ ಉಲಾಯ್ಡೆ ನೂಯಿಡೆ ಪೋಂಡ ಪಕ್ಕ ಪೋರೆ ಆಪುಂಡು. ಎಂಕುಲೊಂಜಿ ಕಾಲ್ ಗಂಟೆಡ್ ರೀಚ್ ಆಯ. ಉಂದುವೆ ಹಾಲ್ ಫಸ್ಟ್ ಟೈಮ್ ಬತ್ತಿನ ಉಂದು ಪೊಸತ್ ಹಾಲ್ಗೆ. ಸ್ಕೌಟ್ಸ್ ಆ್ಯಂಡ್ ಗೈಡ್ಸ್ ದಕ್ಲೆನ ಬಾರಿ ಮಲ್ಲ ಹಾಲ್ ಬೊಕ್ಕ ಬಾರಿ ಒಂಜಿ ನೇಚರ್ಡ್ ಕಟ್ಟುದೆರ್ ಉಂದೆನ್. ಒಂಥರ ಬೆಟ್ಟದ ಮಿತ್ತ್ ಉಂಡು. Welcome drinks ಇತ್ತು ನೆನ್ ಪರೊಂಡು. ಅಂದೆ ಸುತ್ತಲ ಬೆಟ್ಟ, ನಾಲ್ ಮೇತಲ ಪ್ಲೇಸ್ ಇಂಚ ಲಾಯ್ಕ್ ತೋಜುಂಡು. ಏತ್ ಮಲ್ಲ ಪ್ಲೇಸ್ ತೂಲೆ. ಉಂದು ವರಂಡ ಅಂಚಿ ಇಂಚಿ ಪೋಪುನ ಉಂದುವೇ ಏತ್ ಮಲ್ಲ ಉಂಡು. ನಡುಟು ಹಾಲ್ ಅವು ಓಪನ್ ಪ್ಲೇಸ್ ಮಾತ್ರ. ಇಂಚ ಓಪನ್ ಐಕ್ ಕ್ಲೋಸ್ ಇಜ್ಜಿ. ಬಾರಿ ಶೋಕುಂಡು ಮಾತ್ರ. ಮಾತೆರೆಗ್ಲ ಇಷ್ಟ ಆಂಡ್ ಹಾಲ್. ಉಲಯಿಡ್ಲ ಅಂಚನೆ ಮಸ್ತ್ ಸ್ಪೇಸ್ ಉಂಡು ತೂಲೆ, ಮಲ್ಲ ಹಾಲ್. ವನಸ್ ಆ ಸೈಡ್ ತೋಜುನ ವನಸುದ ಲೈನ್ ಆ ಸೈಡ್. ಅಲ್ಪಲ ಅಂಚನೆ ಕುಲೊಂದು ಉನ್ಪಿಲಕ ಒಂಜಿ ಕಟ್ಟೆ ಉಂಡು. ಅಲ್ಪ ಆರಾಮ್ಸೆ ನೋಡ್ಲಿ, ನೂಕು ನುಗ್ಗಲ್ ಮಾತ ದಾಲಜಿ, ಮಸ್ತ್ ಲಾಯ್ಕ್ ಉಂಡು. ಇನ್ನಿತ್ತ ಮದ್ಮೆ ಮದ್ಮಲ್ ಶೇಖರ್ಲ ನಿಶ್ಮಿತಲ. ಆಯನ ಎಂಕುಲು ಸಂದೀಪ್ ಪನ್ಪುನು ಇಂಚ. ಆಯನ ಜಾತಕಡ್ ಶೇಖರ್ಗೆ ನಮ್ಮ ಮೋಕ್ಷನ ಬಾಲೆ.
ಅಲ್ಲ ಚಿಕ್ಕ ಅವಿನಾಶ್.
ಉಂದು ನಮ್ಮ ಆಣ ಪಾರ್ಟಿದಕುಲು ಮಾತ ಒಂಜೇ ಕಲರ್ದ ಡ್ರೆಸ್ ಕೋಡ್ ಮಂತಿತ್ತೆರ್, ಪಿಂಕ್ ವೈಟ್. ಬಾರಿ ಶೋಕ್ ತೋಜೊಂದಿತ್ತುಂಡು ಪಿಂಕ್ ದ ಒಂಜಿ ಯೂನಿಫಾರ್ಮ್ ಪಾಡ್ದ್.
ಮೋಕ್ಷನ ಒಂಜಿ ವಿಡಿಯೋ.
ಉಂದು ಮೋಕ್ಷನ ಯಕ್ಷಿತನಲ ಸಾರಿ ಮದಿಮೆಯನೆ ಕೊರ್ತಿನ ಗಿಫ್ಟ್. ಮೋಕ್ಷಿತ ಮೋಕ್ಷನಕ್ಲ ಅಮ್ಮಗ್ಲ ಕೊರ್ತೆರ್, ಮೂಜಿ ಸಾರಿ ಕೊರ್ತೆರ್. ಅಕ್ಲೆ ಮೋಕ್ಷನ ಯಕ್ಷಿತನ ಸಾರಿ ಒಂಜೆ ಲಕ್ಕ ಉಂಡು, ಶೋಕ್ ತೋಜುಂಡು. ಮೊಕ್ಲ್ನ ತೂಲೆ ಅಣ್ಣ ಮೆಗ್ದಿನ.
ಅಂಜು ಬಲೆ ಅಂಜು ಬಲೆ.
ಮೋಕ್ಷನಕುಲು ಕಾಂಡೆ 7 ಗಂಟೆಗ್ ಪಾಪ ಪಿದಡೊಂದು ಪೋತೆರ್. ಬಾಲೆ ಬುಲೀಪುನೆ ಬುಲ್ತು ಬುಲ್ತುದು ಅಲೆಗ್ ಸಾಕಾದ್ ಪೋಂಡು ಪಾಪ. ಅಲ್ಲಿ ಕೈಟ್ ಪತ್ತರದ ಅಲ್ಲ ಅವಿನಾಶ್ಲ ಅಂಚ ಅಕ್ಲು ಬೇಗ ಬರ ತಿಕ್ಕುದುಂಡು. ಇತ್ತೆ ಎಂಕುಲು ಬತ್ತಾಯಕ ಒಂತೆ ಲಿಶುನ ಪಿರವುಡು ಪೋವೊಂದುಲ್ಲ. ಅಲ್ಲ ಬುಲ್ತು ಬುಲ್ತು ಬುಲ್ತುದು ಒಂಜಿ ಲೆಕ್ಕ ಆತುಂಡು ಬಾಲೆ. ದಾರೆ ಬೇಗ ಆತುಂಡು, 10 ಕಾಲೆಗ್ ಆತುಂಡು. ಎಂಕುಲು ಪೋನ ದಾರೆ ಆದ್ ಆತುಂಡು. ಅಂಚಾದ್ ಮಸ್ತ್ ಪೊರ್ತು ಒಂದು ಸ್ಟೇಜ್ ಖಾಲಿ ಇತ್ತುಂಡು. ಅಂಚ ಜೋಕುಲು ಮಾತ ಡ್ಯಾನ್ಸ್ ಮಂತೆರ್. ಬೊಕ ಐನ ಕಸಿನ್ಸ್ ಇತ್ತೆರ್, ಮೊನೆ ಮೆಹಂದಿ ಮಂತೆರ್, ಅಕುಲು ಒಂತೆ ಡ್ಯಾನ್ಸ್ ಪೂರ ಮಂತೆರ್. ಮದಿಮಲ್ಲ ಸೈಡ್ ಇಪ್ಪುನು ಮದಿಮಲ್ನ ಅಮ್ಮ ಪೊಪ್ಪ, ಆ ಸೈಡ್ ಮೋಕ್ಷ ಅವಿನಾಶ್ ಬೊಕ್ಕ ಮೋಕ್ಷನ ಅಮ್ಮ ಪೊಪ್ಪ. ಮದಿಮೆಗ್ ಮಾಮಿ ತಮ್ಮಲೆ ಮಲ್ಲ ಮಾಮುಲ ಮಾಮಿಲ. ಇತ್ತರ ದೊಂಪ ಜಪ್ಪರೆ ಉಂಡು, ಫೋಟೋ ಶೂಟ್ ಮಾತ ಮನ್ಪರೆ ಪಿದಯ್ಡ್. ಅವು ಮಾತ ಆದ್ welcome ಪಿರ ಸ್ಟೇಜ್ಗ್. ಪೊಣ್ಣುಲು ಕಸಿನ್ಸ್ ನಕುಲು ಪೂರ ಪೋತಿತ್ತೆರಪ್ಪ ಡ್ಯಾನ್ಸ್ ಮನ್ಪರೆ, ಬೊಕ ದಾದನ ಪಿರನೆ ಬರ್ಪೆರ್ ಡ್ಯಾನ್ಸ್ ಮನ್ಪುಜೆರ್. ಅಂಚ ಮೊಕುಲು ಆಣುಲೆ ಶಾಲ್ ಅನ್ ತಿರ್ಗಾವೊಂದು ಡ್ಯಾನ್ಸ್ ಮನ್ಪೊಂದು ಬತ್ತೆರ್ ಪೊಸ ಸ್ಟೈಲ್ ಉಂದು. ಇತ್ತೆ ಕಸಿನ್ಸ್ನ ಡ್ಯಾನ್ಸ್. ಈ ಮೆಟ್ ಕಸಿನ್ಸ್ನ ಡ್ಯಾನ್ಸ್ ಆವೊಂದುಂಡು, ಆ ಮೆಟ್ ವಿಶ್ ಮನ್ಪರೆ ಲೈನ್ ಉಂತುದೆರ್ ಜನಕುಲು. ಅಂಚ ಲೈನ್ ಉಂತಿ ಬೊಕ ನಮಕ್ ಡ್ಯಾನ್ಸ್ ಮನ್ಪುನ ನರ್ವಸ್ ಆಪುಂಡು, ಪಂಡ ಪಾಪ ಲೇಟ್ ಆಪುನ ಜನಕ್ಲೆಗ್ ಇಪ್ಪುನದು. ಅಂಚ ಒಂಥರ ಉಂದು ಆಪುಂಡು ಡ್ಯಾನ್ಸ್ ಮನ್ಪುನಕ್ಲೆಗ್ಲ. ಬೊಕ ಲೇಟ್ಲ ಆದಿತ್ತುಂಡು ಒಂತೆ, ಅಂಚ ಪೋಪಿನಕ್ಲೆ ಪೋಡತೆ. ಒಂಚೂರು ಉಲಾಯಿ ಇಪ್ಪುಂಡು ಹಾಲ್, ದಾಲ ತಿಕ್ಕುಜಿ. 3 ನಂಬರ್ ಬಸ್ ಉಂಡು ಪಿಲಿಕುಲ ಪೋಪಿನ, ಅವು ಅವೇ ಟೈಮಿಂಗ್ಸ್ ಬರ್ಪಿನ ಐಟೆ ಪೋಡಾತ್ರ. ಬೊಕ ರಿಕ್ಷಾ ಪೂರ ನೆಟೆ ತಿಕ್ಕುಜಿ. ಲೈನ್ ಮಸ್ತ್ ಮಲ್ಲ ಇತ್ತುಂಡು. ಎಂಕುಲು ಒಂತೆ ಉಂದು ಕುಲ್ಯ ಕುಲ್ಯ ಬೊಕ್ಕ ವನಸುಗ್ ಬತ್ತ, ಬೊಕ್ಕ ವಿಶ್ ಮನ್ಪುಗ ಪಂದ್. ವನಸ್ ನಾನ್ ವೆಜ್ ಮಸ್ತ್ ಎಡ್ಡೆ ಇತ್ತುಂಡು ವನಸ್. ವನಸ್ ಮಂತುದಾತ ನೆಟೆ ಒಂಚೂರು ಅಂಚಿ ಇಂಚಿ ಪೋಯ ಎಂಕುಲು. ಲೈನ್ ಬೊಕ್ಕಲ ಇತ್ತುಂಡು. ಬೊಕ್ಕ ಕೆಲವು ನೆಟೆ ರೀಲ್ಸ್ ಮಾತ ಜೋಕುಲು ಮಂತೊಂದಿತ್ತೆರ್ ಔಟ್ ಸೈಡ್. ಮುಲ್ಪ ಎಡ್ಡೆ ಉಂಡು ಪ್ಲೇಸ್ ರೀಲ್ಸ್ ಮನ್ಪುನಕ್ಲೆಗ್, ಫೋಟೋಸ್ ಪೂರ ಮಸ್ತ್ ಎಡ್ಡೆ ಉಂಡು. ತೂಲೆ ಎದುರುಡು ಗಾರ್ಡನ್ ಲಕ ಉಂಡು, ಅಲ್ಪ ಫೋಟೋ ಶೂಟ್ ಪೂರ ಮಂತೊಂದಿತ್ತೆರ್ ಜೋಕುಲು. ಡ್ಯಾನ್ಸ್ ಮಂತೊಂದು ರೀಲ್ಸ್ ಮಂತೊಂದಿತ್ತೆರ್. ಅಲ್ಪ ಒಂತೆ ತೂಯೆ ಎಂಕುಲ ರೀಲ್ಸ್ ಮಾತ.
ಎಂಕುಲ್ಲ ವಿಶ್ ಮನ್ಪರೆ ಪೋಯ. ವಿಶ್ ಮನ್ಪರೆ ಪೋದು ಎಂಕುಲ ಒಂಜಿ ಫ್ಯಾಮಿಲಿ ಫೋಟೋ ದೆತ್ತ. ಕುಡ ಅಕ್ಲ ಫ್ಯಾಮಿಲಿ ಫೋಟೋಸ್ಗ್ಲ ಉಂತುದ. ಅವೇನ ಮೊಬೈಲ್ ಕೊರ್ದಿಜ್ಜಂಡ ಅವು ಫೋಟೋ ಎಂಡ ಇಜ್ಜಿ. ಇತ್ತೆ ಎಂಕ್ಲೆನ ಈ ಫೋಟೋಸ್ ಯಾನ್ ಆ್ಯಡ್ ಮಂತೊಂದುಲ್ಲೆ. ಇತ್ತೆ ವಿಶ್ ಮಾತ ಆಂಡ್. ವಿಶ್ ಮಾತ ಆಯಿ ಬೊಕ್ಕ ಅವರ ದೊಂಪ ದೆಪ್ಪರೆ ಉಂಡು. ಕಾರುಗ್ ನೀರ್ ಮೈಪರೆ ಮದ್ಮೆ ಮದ್ಮಲೆಗ್ ಮಾತ. ಇತ್ತೆ ಆ ಕಾರ್ಯಕ್ರಮಗ್ ಪಿದಯಿ ಬತ್ತೆರ್ ಪೂರ.
ಪಿರಾವ್ಡ್ದು ಎದುರು ಮೈ. ಕಾರ್ ಚಂಡಿ ಆಡ್. ಪಿರಾವ್ಡ್ದು ಮೈಪು ಕಾ ಸೀರೆ ಸರಿ ದೇರು.
ಇತ್ತೆ ವನಸುದ ಕಾರ್ಯಕ್ರಮ. ವನಸುದ ಕಾರ್ಯಕ್ರಮ ಬಂಗಾರದಾದ ಪಾಡ್ನು ಪಂದ್ ಒಂಜಿ ಇಪ್ಪುನತೆ ಅವು. ಅಂಚ ಮಾತ ಜನ ನೆಟೆ ಸೇರ್ದೆರ್ ಇತ್ತೆ. ಇತ್ತೆ ಅವೇ ಪ್ರೋಗ್ರಾಮ್ ಆವೊಂದುಂಡು. ಮಾತಾದ್ ಲಾಸ್ಟ್ಗ್ ಪೊಣ್ಣೊಚ್ಚಿದ್ ಕೊರ್ಪಿನಂಚಿನ ಕಾರ್ಯಕ್ರಮ. ಉಂದು ಆದ್ ನನ ಹಾಲ್ ಡ್ದ್ ಮಾತ ಪಿದಾಡುನು. ಹಾಲ್ ಡ್ದ್ ಸೀದಾ ಇಲ್ಲಡೆ ಬತ್ತೆ ಎಂಕುಲು ಅಣ್ಣನ. ಇತ್ತೆ ಮದಿಮಲೆಡೆ ಪೇರ್ ಪರಿಯರೆ ಬತ್ತೆರ್. ಪೇರ್ ಪರ್ದ್ ಬೊಕ್ಕ ಇನಿ ಪೋಪೆರ್. ಮದಿಮಲ್ ಪೋಪಲ್ ಪಂಡ ಇನಿ ಶುಕ್ರವಾರ ಐಕೋಸ್ಕರ ಪೋಪಿನಿ. ಬೊಕ್ಕ ಐತಾರ ಲೆತೊಂಬರಿಯರೆ ಅಣ್ಣನ ಇಲ್ಲಡೆ. ಬೊಕ್ಕ ಸೋಮವಾರ ಪಿರ ಪೋವರೆಂದುಂಡು. ಅವು ಬೊಕ್ಕ ದಾದಂದ್ ಗೊತ್ತುಜ್ಜಿ. ಅಂತೂ ಮದಿಮಲ್ ಐತಾರ ಬರಿಯರೆ, ಇನಿ ರಿಟರ್ನ್ ಪೋಪಲ್.
ಗಣ್ಯ ಪಾಲೆಂತುಲ್ಲ.
ಒಟ್ಟಿಗೆ ಅಂಚ.
You know.